ನೈತಿಕ ಮೌಲ್ಯಗಳಿಗೆ ಶಿಕ್ಷಣವೇ ಆಧಾರ. ಜಮಖಂಡಿ ತಾಲೂಕಿನ ಕೊಲ್ಲೂರು ಗ್ರಾಮದಲ್ಲಿ ನಡೆದ ಗುರುಸ್ಮೃತಿ ಅಪೂರ್ವ ಸ್ನೇಹ ಸಂಗಮ ಕಾರ್ಯಕ್ರಮ. ಇಂದಿನ ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳು ಕಡಿಮೆಯಾಗ್ತಾ ಇದ್ದು, ನೈತಿಕ ಶಿಕ್ಷಣದ ಅಗತ್ಯತೆ ಮಹತ್ವ ಪಡೆದುಕೊಂಡಿದೆ. ಗುರು ಭಕ್ತಿ ಎಂಬುದು ಇತ್ತೀಚೆಗೆ ಕಡಿಮೆ ಆಗ್ತಾ ಇದ್ದು, ಆಧುನಿಕ ಶಿಕ್ಷಣದಲ್ಲಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ಬೇಕು ಅಂತ ಮುಖ್ಯ ಗುರುಗಳು ಡಿಎಚ್ ಅಂಗಡಿಯವರು ಕೊಲ್ಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಂತಹ 2004-5ನೇ ಸಾಲಿನ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡ ಗುರುಸ್ಮೃತಿ ಅಪೂರ್ವ ಸ್ನೇಹ ಸಂಗಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕರು ಆದ ಶ್ರೀ HP Chalavadi, AG Anagavadi, DB Doddamani, Rajendra Khandage, MS Nadaf, AD Shedabal, CS Chattera, Rajendra Khandage ಗುರುವನ್ನ ಮೀರಿಸಿದ ವಿದ್ಯಾರ್ಥಿಗಳು ಬಹಳ ಅವರ ಯೋಜನಾಬದ್ಧ ಶ್ರದ್ಧೆ, ಭಕ್ತಿಪೂರ್ವಕ ಅಧ್ಯಯನ, ವಿನಯಶೀಲತೆ, ಗುರು ಹಿರಿಯರ ಭಕ್ತಿಯಿಂದ 20 ವರ್ಷಗಳ ನಂತರವೂ ಕೂಡ ಹೃದಯಕ್ಕೆ ಹತ್ತಿರವಾಗುವಂತೆ ಕಾರ್ಯಕ್ರಮವಿದು ಎಂದು ಕೊಂಡಾಡಿದರು. ವೇದಮೂರ್ತಿ ಸಂಗಯ್ಯ ಹಿರೇಮಠವರು ಆಶೀರ್ವಚನ ಕೊಟ್ಟಿದ್ದಾರೆ. ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ರಮೇಶ್ ವಂಟಗೋಡಿ ಉದ್ಘಾಟಿಸಿದರು. ಹಳೆಯ ವಿದ್ಯಾರ್ಥಿಗಳು ಆದ ಕೃಷ್ಣ ರಾಘ, ರೇಖಾ ಬಿರಾದರ್, ಬಸ್ಸು ಮುಗಳಕೋಡ ಮತ್ತಿತರರು ನುಡಿ ವಂದನೆ ಮೂಲಕ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಇಮಾಮ್ ಹಿಪ್ಪರಗಿ ಪ್ರಾಸ್ತಾವಿಕ ನುಡಿಗಳನ್ನ ಹಾಡಿದ್ರು ಹಾಗೂ ಶಾರದಾ ಬಿರಾದರ್, ವಿನೋದ್ ಮರಡಿ, ರೇಖಾ ಬಿರಾದರ್ ಹಾಡಿನ ಮೂಲಕ ಗುರು ನಮನ ಸಲ್ಲಿಸಿದ್ದಾರೆ. ಅಶ್ವಿನಿ ಪೂಜಾರಿ ಸತ್ಕಾರ ಮತ್ತು ಪುಂಡ್ಲೀಕ ಬಾಡಿಗೆ ಸ್ವಾಗತ ಕಾರ್ಯಕ್ರಮವನ್ನು ನಡೆಸಿದ್ರು. ನಬಿಮುಲ್ಲಾ ವಂದಿಸಿದ್ರು. ಬಸ್ಸು ಮುಗಳಕೋಡ ನಿರೂಪಿಸಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ 2004-5ನೇ ಸಾಲಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಗುರುಸ್ಮೃತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.